ಬಡ್ಡಿ ಹಣ ಕೊಡದಿದ್ದಕ್ಕೆ ಪತಿ ಪತ್ನಿ ಮೇಲೆ ಹಲ್ಲೆ. ನಗರ ಪೊಲೀಸ್ ಠಾಣಾ ವ್ಯಾಪ್ತಿಯ ವೆಂಕಟಗಿರಿಕೋಟೆಯಲ್ಲಿ ಘಟನೆ. ಚಿಂತಾಮಣಿ: ಬಡ್ಡಿ ಹಣ ಕೊಡದೇ ಇರುವ ಕಾರಣಕ್ಕೆ ಗಂಡ ಹಾಗೂ ಹೆಂಡತಿ ಮೇಲೆ ಹಲ್ಲೆ ಮಾಡಿರುವ ಘಟನೆ ಚಿಂತಾಮಣಿ ನಗರ ಪೊಲೀಸ್ ಠಾಣಾ ವ್ಯಾಪ್ತಿಯ ವೆಂಕಟಗಿರಿ ಕೋಟೆಯಲ್ಲಿ ನಡೆದಿದೆ. ಚಿಂತಾಮಣಿ ನಗರದ ವೆಂಕಟಗಿರಿ ಕೋಟೆಯ ವಾಸಿ ಆರಿಫ್ ಪಾಷಾ ಬಿನ್ ಚೋಟು ಸಾಬ್(32 ವರ್ಷ) ಚಿಂತಾಮಣಿ ಹೊರವಲಯದ ಕರಿಯಪಲ್ಲಿಯ ವಾಸಿ ಬಾಬಾಜಾನ್ ರವರಿಂದ 50,000 ರೂಪಾಯಿ ಸಾಲವಾಗಿ ಪಡೆದುಕೊಂಡು ಪ್ರತಿ ತಿಂಗಳು ಅವರಿಗೆ 1800 ರೂಪಾಯಿ ಹಣವನ್ನು ಬಡ್ಡಿಯ ರೂಪದಲ್ಲಿ ಕೊಡುತ್ತಿದ್ದರು. ಕಳೆದ 6 ತಿಂಗಳಿನಿಂದ ಬಡ್ಡಿ ಹಣ ನೀಡುತ್ತಿಲ್ಲ ಎಂದು ಬಾಬಾಜಾನ್ ಗುಂಪು ಕಟ್ಟಿಕೊಂಡು ಬಂದು ಆರಿಫ್ ಪಾಷಾರವರ ಹೆಂಡತಿ ಫರಹನಾ ತಾಜ್(29 ವರ್ಷ) ಎಂಬುವರ ಮೇಲೆ ಹಲ್ಲೆ ನಡೆಸಿ ಅಲ್ಲಿಗೆ ಬಂದ ಪತಿ ಆರಿಫ್ ಪಾಷಾರವರ ಮೇಲೆಯೂ ಹಲ್ಲೆ ನಡೆಸಿದ್ದಾರೆ ಎಂದು ನೀಡಿರುವ ದೂರಿನಲ್ಲಿ ವಿವರಿಸಲಾಗಿದೆ. ಹಲ್ಲೆಗೆ ಒಳಗಾದ ಪತಿ ಪತ್ನಿ ಚಿಂತಾಮಣಿ ನಗರದ ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದು, ನಗರ ಠಾಣೆಯ ಪೊಲೀಸರು ಆಸ್ಪತ್ರೆಗೆ ಬಂದು ಹೇಳಿಕೆ ಪಡೆದುಕೊಂಡು ಮುಂದಿನ ಕ್ರಮ ಕೈಗೊಂಡಿದ್ದಾರೆ.
ನನ್ನ ಹೆಸರು ಫರ್ಹಾನ ತಾಜ್. ನಾವು ವೆಂಕಟಗಿರಿ ಕೋಟೆಯಿಂದ ಮಾತಾಡ್ತಾ ಇರೋದು. ನಮಗೆ ನಾಲ್ಕು ಜನ ಹೊಡೆದಿದ್ದಾರೆ ಬಡ್ಡಿ ಕಾಸಿಗೆ. ಅದಕ್ಕೆ ನಾವು ಪ್ರೆಸ್ಗೆ ಕೊಡ್ತಾ ಇದ್ದೀವಿ. ಮಹಾಪಾಷ ಫಸ್ಟು, ಮುಹೀತ್, ಅತೀಫ್, ಜಬೀನಾ. ಬಟ್ಟೆ ಎಲ್ಲ ಹರ್ದಾಕಿ ಹೆಂಗೋ ಹಂಗೆ ಹೊಡೆದಿಟ್ಟಿದ್ದಾರೆ ನನಗೆ. ಹೆಂಗಂದ್ರೆ ಹಂಗೆ ನನ್ನ ಬಟ್ಟೆ ಎಲ್ಲ ಹರ್ದಾಕಿ, ನನ್ನ ವೇಲೆಲ್ಲ ತೆಗ್ದಾಕಿ ನಡಿ ರೋಡಲ್ಲಿ ಹೊಡೆದಿದ್ದಾರೆ ನನಗೆ. ನಮ್ಮ ಹಸ್ಬೆಂಡ್ಗೆ ನೀವೇ ನ್ಯಾಯ ಕೊಡಿಸ್ಬೇಕು.
ಎಷ್ಟು ತಗೊಂಡಿದ್ರಿ ಬಡ್ಡಿಗೆ ನೀವು ಅವ್ರ ಹತ್ರ?
50,000 ತೊಗೊಂಡಿದ್ದೀವಿ. ಅದಕ್ಕೆ 50,000ಕ್ಕೆ ನಮ್ಮ ಯಜಮಾನ್ ಬಡ್ಡಿ ಕಟ್ತಾ ಇದ್ರು. ಇವಾಗ ಅವರು ಇನ್ನೂ ಜಾಸ್ತಿ ಅಂತ ಇದ್ದಾರೆ.
ಎಷ್ಟು ಕಟ್ತಾ ಇದ್ರಿ ಬಡ್ಡಿ ನೀವು?
ನಮ್ಮ ಯಜಮಾನ್ ಕಟ್ತಾ ಇರೋದು ಗೊತ್ತಿಲ್ಲ ನನಗೆ. ನಮ್ಮ ಯಜಮಾನ್, ನಮ್ಮ ಹಸ್ಬೆಂಡ್ ಕಟ್ತಾ ಇರೋದು. ಅದಕ್ಕೆ ಅದು ಸಾಲ ಕೊಟ್ಟಿಲ್ಲ ಅಂತ ನನಗೆ ಎಲ್ಲರೂ ಅವ್ರು ನಾಲ್ಕು ಜನನೂ ಬಂದು ಹೊಡೆದಿದ್ದಾರೆ ನಮ್ಮ ಮನೆ ಹತ್ರ. ಎಲ್ಲರಿಗೂ ಕೇಳಿ, ಅಕ್ಕಪಕ್ಕದವ್ರಿಗೆ ಎಲ್ಲರಿಗೂ ಕೇಳಿ.
ನಮ್ಮ ಮನೆ ಇರೋದು ಅಂಗಡಿ ಕೋಟೆಯಲ್ಲಿ. ನಾನು ಬೆಳಗ್ಗೆ ಮನೆಯಲ್ಲಿ ಇದ್ದಿಲ್ಲ, ಎಲ್ಲ ಆಚೆ ಕಡೆ ಹೋಗಿದ್ದೆ. ಬರೋವರೆಗೂ ಬಂದು ಬಾಬಾಜಾನ್ ಅಂತ ಕರಪಲ್ಲಿ ಅವರು ಜಬೀನಾ, ಅತೀಫ್, ಮುಹಿದ್ ಈ ನಾಲ್ಕು ಜನ ನಮ್ಮ ಮಿಸ್ಸಸ್ ಅವ್ರಿಗೆ ಹೊಡೆದಿದ್ದಾರೆ ಬಡ್ಡಿ ಕಾಸು ಬಗ್ಗೆ. ನಾನು 6 ತಿಂಗಳಿಂದ ಕಟ್ಟಿಲ್ಲ. ಅದಕ್ಕೆ ಮುಂಚೆ ಎಲ್ಲ ಕಟ್ತಾಯಿದ್ದೆ. ನನ್ನ ಹತ್ರ ಫೋನ್ಪೇಯಲ್ಲಿ ಎಲ್ಲ ಲಿಸ್ಟ್ ಇದೆ. ನಾನು 50,000 ಕೊಡಬೇಕಂದ್ರೆ 2.5 ಲಕ್ಷ ಅಂತ ಹೇಳ್ತಾ ಇದ್ದಾರೆ. ನನಗೆ ನ್ಯಾಯ ಬೇಕು. ನನಗೆ ಮೊನ್ನೆನೂ ಒಂದು ಸಾರಿ ಎರಡನೇ ತಿಂಗಳಲ್ಲಿ ಹೊಡೆದಿದ್ನು. ಯಾರಿಗೂ ನಾಲ್ಕು ಜನ ಕರ್ಕೊಂಡು ಬಂದು ಹೊಡ್ಸಿದ್ನು. ಆವತ್ತು NCR ಎಲ್ಲ ಇದೆ, ಕಂಪ್ಲೇಂಟ್ ಎಲ್ಲ ಮಾಡಿದ್ದೀನಿ. FIR ಮಾಡಿಲ್ಲ ಆವಾಗನೂ. ಇವಾಗ ನನಗೆ FIR ಬೇಕು, ನನಗೆ ನ್ಯಾಯ ಬೇಕು ಸರ್.
ಎಷ್ಟು ಬಡ್ಡಿಗೆ ತೊಗೊಂಡಿದ್ರಿ, ಎಷ್ಟು ಕಟ್ಟಿದ್ದೀರಾ?
ಸರ್, ನಾನು 1 ಲಕ್ಷ ರೂಪಾಯಿ ತೊಗೊಂಡಿದ್ದೆ. 50,000 ಕೊಟ್ಬಿಟ್ಟಿದ್ದೀನಿ. ಇನ್ನು 50,000ಕ್ಕೆ ಬಡ್ಡಿ ಕಟ್ತಾಯಿದ್ದೆ, ಕಟ್ಕೊಂಡು ಬರ್ತಾಯಿದ್ದೆ. 6 ತಿಂಗಳಿಂದ ಬಡ್ಡಿ ನಾನು ಕಟ್ಟಿಲ್ಲ. ನಿಂಗೆ ಯಾವುದೋ ಅಮೌಂಟ್ ಬರಬೇಕು, ಕೊಡ್ತೀನಿ ಅಂತ ಹೇಳಿದ್ದೆ. ಹೇಳಿದರೆ ಕೂಡ ಮನೆ ಹತ್ರ ಬಂದು ನಾನು ಮನೆಯೆಲ್ಲ ಇದ್ದಿಲ್ಲ ನೋಡಿಕೊಂಡು ನಮ್ಮ ಮಿಸ್ಸಸ್ಗೆ ಸುಮ್ಮನೆ ಬಂದು ಟಾರ್ಚರ್ ಕೊಡ್ತಾ ಇದ್ದಂತೆ, ನಿನ್ನ ಮಗನ ನಿಮ್ಮ ಗಂಡ ಕಾಸು ಕೊಡಬೇಕು ಹೇಳಿ, ಇಲ್ಲಾಂದರೆ ನಾವೇನಂದ್ರೆ ಅದು ಮಾಡ್ತೀವಿ, ಅದು ಇದು ಅಂತ. ಅದಕ್ಕೋಸ್ಕರ ಇವತ್ತು ನಾನು ಮನೆಯಲ್ಲಿ ಇಲ್ಲ, ನಾನು ಎಲ್ಲೋ ಆಚೆ ಕಡೆ ಹೋಗಿದ್ರೇನೋ. ಬೆಳಗ್ಗೆ ಬಂದು ಆ ಥರ ಮಾಡಿದ್ದಾರೆ. ನಮ್ಮ ಮಿಸ್ಸಸ್ ಅವ್ರಿಗೆ ಹೊಡೆದಿದ್ದಾರೆ, ನನಗೂ ಹೊಡೆದಿದ್ದಾರೆ. ಈ ಕಡೆ ಎಲ್ಲ ಗಾಯ ಆಗಿದೆ, ಕಣ್ಣಿಗೂ ಹೊಡೆದಿದ್ದಾರೆ. ನಾಲ್ಕು ಜನ ಬಂದು ಹೊಡೆದಿದ್ದಾರೆ.
ಈಗ ಎಷ್ಟು ಬಡ್ಡಿ ಹಾಕಿದ್ದಾರೆ ನಿಮಗೆ?
1800 ರೂಪಾಯಿ ತಿಂಗಳು ತಿಂಗಳು ನಾನು ಕಟ್ತಾಯಿದ್ದೀನಿ.
ಇದುವರೆಗೆ ಎಷ್ಟು ಬಡ್ಡಿ ಕಟ್ಟಬೇಕು ಅಂತ ಹೇಳಿದ್ದಾರೆ?
2.5 ಲಕ್ಷ ಎಲ್ಲ ಟೋಟಲ್ ಅಮೌಂಟ್ ಕೊಡಬೇಕು ಅಂತ ಹೇಳ್ತಾ ಇದ್ದಾರೆ.